ಬಾಳು ಬೆಳಗುಂದಿಯ ಹೊಸ ವಿಡಿಯೋ ಸಾಂಗ್ ಕೂಡ ರಿಲೀಸ್ ಆಗ್ತಾ ಉಂಟು. ಎಸ್ ಹೌದು, Bullet mava ಅಂತ ಈಗ ನೆಕ್ಸ್ಟ್ ಹೊಸ ಸಾಂಗ್. ಏನ್ ಕುಣಿತ ಸಾಂಗ್ ಆದ್ಮೇಲೆ ಗಗನ ಜೊತೆ ಏನು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು, ಅದಾದ್ಮೇಲೆ ಇನ್ನೊಂದು ಸಾಂಗ್ ಅನ್ನ ರೆಡಿ ಮಾಡಾಗಿದೆ. ಅಷ್ಟು ಬೇಗ ನೋಡಿ, ನಿಜವಾಗ್ಲೂ ಸೂಪರ್. ಒಂದು ಸ್ಮಾಲ್ ಟೀಸರ್ ತುಣ್ಕನ್ನು ಕೂಡ ರಿವೀಲ್ ಮಾಡಿದ್ದಾರೆ. ಇದರಲ್ಲಿ ಬಾಳು ಬೆಳಗುಂದಿ ಒಂದು ಬುಲೆಟ್ ಬೈಕ್ನಲ್ಲಿ ಬರ್ತಾರೆ. ಸೂಪರ್ ಆಗಿ Bullet mava ಅಂತ ಟೈಟ್ಲ್ ಅನ್ನು ಕೂಡ ಇಟ್ಟಿದ್ದಾರೆ. ಈ ಒಂದು ಸಾಂಗ್ ಅತಿ ಶೀಘ್ರದಲ್ಲಿದೆ, ಬಹುಶಃ ಮುಂದಿನ ವಾರದಲ್ಲಿ ರಿಲೀಸ್ ಆಗುವಂತ ಸಾಧ್ಯತೆ ಇದೆ. ಇವರು ಮಾಡುವಂತ ಎಲ್ಲ ಆಲ್ಮೋಸ್ಟ್ ಬಹುತೇಕ ಸಾಂಗ್ಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಅಲ್ಲದೆ ಈ ವರ್ಷ ಅಂದ್ರೆ ಬಿಗ್ ಬಾಸ್ 12ಕ್ಕೆ ಬಾಳು ಬೆಳಗುಂದಿ ಕೂಡ ಹೋಗುವಂತ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗುತ್ತಿದೆ. ನಿಜವಾಗ್ಲೂ ಬಾಳು ಬೆಳಗುಂದಿ ಬಿಗ್ ಬಾಸ್ಗೆ ಹೋಗ್ಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮಾಡಿ. ಹೋದ್ರೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನೂ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಅಂತೂ ಜಾಸ್ತಿ ಆಗೇ ಆಗುತ್ತೆ. ತುಂಬ ಟ್ಯಾಲೆಂಟೆಡ್ ಇದ್ದಾರೆ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಪರ್ಫಾರ್ಮೆನ್ಸ್ ಟಾಸ್ಕನ್ನು ಕೂಡ ಚೆನ್ನಾಗಿ ಮಾಡ್ತಾರೆ ಅನ್ನುವಂಥ ಒಂದು ನಂಬಿಕೆ ಅಭಿಮಾನಿಗಳಿಗಿದೆ. ನೋಡಬೇಕು ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಈಗ ಇನ್ನೊಂದು ಸಾಂಗನ್ನು ಮಾಡುತ್ತಿದ್ದು ಬಹಳಷ್ಟು ನಿರೀಕ್ಷೆಯು ಕೂಡ ಜಾಸ್ತಿ ಇದೆ ಅಂತಲೇ ಹೇಳ್ಬಹುದು.